ನಮಸ್ಕಾರ ವೀಕ್ಷಕರೇ.
ನಮಸ್ಕಾರ ವೀಕ್ಷಕರೇ.
ಸೊ ಸರ್, ನೀವು ಈ ವಾಸ್ತುಗೆ ಸಂಬಂಧಪಟ್ಟಂತೆ ದೊಡ್ಡ ದೊಡ್ಡ ಕಚೇರಿಗಳನ್ನು ನೀವು ಹೋಗಿ ರೇ ಸರಿ ಮಾಡಿಕೊಟ್ಟು ಬಂದಿದ್ದೀರಾ.
ಹೌದು ಸರ್.
ಹೊಸದಾಗಿ ಕಟ್ಟೋರಿಗೆ ದೊಡ್ಡ ದೊಡ್ಡ ಆಫೀಸುಗಳಿಗೆ ಅದಕ್ಕೆ ಒಂದು ಪ್ಲ್ಯಾನಿಂಗು ಕೊಟ್ಟಿದ್ದೀರಾ.
ಹೌದು ಸರ್.
ಸೊ ಈಗ ನಮ್ಮಲ್ಲಿ ಪೂರ್ವಿಕರು ಹಳಬರು ಈಗೆಲ್ಲ ಪಿಲ್ಲರ್ಗಳಲ್ಲಿ ಮನೆಗಳು ಕಟ್ತಾರೆ. ಒಂದು ಮನೆ ಯಾವುದಾನ ಹೊಸದಾಗಿ ಪಾಯ ಹಾಕ್ತಾರೆ ಅಂದರೆ ಐದು ಫ್ಲೋರ್ಗೆ ಹೋಗೋಷ್ಟು ಒಂದು ಭೂಮಿಯಿಂದ ಒಂದು ಪಿಲ್ಲರ್ಗಳು ಹಾಕಿ ರೈಸ್ ಮಾಡ್ಕೋಂತ ಹೋಗ್ತಾರೆ.
ಹೌದು ಸರ್. ಕಾಲಮ್ ಹಾಕಿ ಕಟ್ತಾರೆ. ಹೌದು ಸರ್.
ಮೊದಲು ಆ ಪಿಲ್ಲರ್ಗಳು ಇರಲಿಲ್ಲ, ಎಲ್ಲ ಡೈರೆಕ್ಟ್ ಪಾಯ ಹಾಕೋರು, ಪಾಯದ ಮೇಲೇ ಮನೆ ಕಟ್ಟೋರು.
ಹೌದು, ಅದರ ಮೇಲೆ ಕಟ್.
ಒಂದು ಫ್ಲೋರು ಇಲ್ಲ ಎರಡು ಫ್ಲೋರ್ಗೆ ಹೋಗ್ಬೋದಿತ್ತೇನೋ, ಇಷ್ಟಕ್ಕೆ ಮಾತ್ರ ಅವಾಗಿದ್ದರು.
ಹೌದು ಸರ್.
ಅದನ್ನು ಅಷ್ಟಕ್ಕೆ ಅವರು ಆರೋಗ್ಯವಾಗಿದ್ದರು.
ಹೌದು.
ಸೊ ಬಟ್ ಆರ್ಥಿಕವಾಗಿ ಕಷ್ಟ ಇತ್ತು ಅಂತ ಭಾವಿಸ್ತೀವಿ ನಾವು.
ಹ್ಞೂ,
ಬಟ್ ಈ ಒಂದು ವ್ಯತ್ಯಾಸ ಸರ್, ದೊಡ್ಡ ದೊಡ್ಡ ಕಟ್ಟಡಗಳು ಕಟ್ತೀರಾ, ಪಿಲ್ಲರ್ಗಳ ಮೇಲೆ ಹೋಗೋವಿದ್ದಾವೆ. ಮೊದಲು ಪಾಯದಲ್ಲಿ, ಇವಾಗಲೂ ಕೆಲವರು ಬಡವರು ಪಾಯದಲ್ಲೇ ಕಟ್ತಾರೆ.
ಹೌದು ಸರ್.
ಹಂಚಿನ ಮನೆ, ಶೀಟಿನ ಮನೆ, ಆರ್ ಸಿ ಸಿ ಮನೆ.
ಹೌದು ಸರ್.
ಇದು ಬಿಟ್ಟು ಆಫೀಸ್ಗಳಲ್ಲಿ ಕೂಡ ಯಾವ ಕಟ್ಟಡಗಳು ಯಾವ ಒಂದು ನಿಯಮಗಳನ್ನ ಪಾಲನೆ ಮಾಡಬೇಕಾಗ್ತದೆ ವಾಸ್ತು ಪ್ರಕಾರ?
ಹೌದು, ಹೇಳ್ತೀನಿ ಸರ್. ಸರ್, ನೀವು ಹಂಚಿನ ಮನೆ ಕಟ್ಟಿರಿ, ಆರ್ ಸಿ ಸಿ ಮನೆ ಕಟ್ಟಿರಿ, ಮಣ್ಣಿನ ಮನೆ ಕಟ್ಟಿರಿ ಅಥವಾ ಝೋಪಡಿನ ಕಟ್ಟಿರಿ, ಯಾವುದೇ ಕಟ್ಟಿದರೂ ಪಂಚತತ್ವಗಳು ಅದರಲ್ಲಿ ಬರ್ತಿರಬೇಕು.
ಹ್ಞೂ ಹ್ಞೂ
ದೇವರ ಆಗಮನ ಇರಬೇಕು. ಯಾವ ಯಾವುದರಿಂದ ಏನು ಸಿಗತ್ತೆ ಅನ್ನೋದು ಆ ತತ್ವಗಳನ್ನು ಅಳವಡಿಸಿ ಕಟ್ಟಿದರೆ ಬಹಳ ಒಳ್ಳೆಯದು.
ಹ್ಞೂ
ತಾವು ಹೇಳ್ದಂಗೆ ಒಂದು ಆಫೀಸ್ ಬಗ್ಗೆ ಕೇಳಿದ್ರಿ.
ಹ್ಞೂ ಹ್ಞೂ
ನಾವೊಂದು ಆಫೀಸ್ಗೆ ಹೋಗಿದ್ದೆ ಸರ್, ಹೆಸರು ಹೇಳೋದಲ್ಲ.
ಓಕೆ.
ಆಫೀಸ್ನಲ್ಲಿ ಹೋದಾಗ ಅವನು ಬಾಸ್, ಅವನಿಗೆ ಒಂದು ಪರ್ಸನ್ಗೆ
ಹ್ಞೂ
ಇಸ್ ಆ ಬಾಸ್ ನೋಡಿದರೆ ಅವನು ಎಲ್ಲರೂ ಹೇಳುವಂಗೆ ಕೇಳಬೇಕಾಗಿತ್ತು ಪರಿಸ್ಥಿತಿ.
ಅವ್ರು ಹೇಳ್ದಂಗೆ ಇಡೀ ಆಫೀಸ್.
ಎಲ್ಲ ಸ್ಟಾಫ್ ಹೇಳ್ದಂಗೆ ಅವನಿಗೆ ಕೇಳೋದು, ಯಾರೂ ಮಾತೇ ಕೇಳ್ತಿದ್ದಿಲ್ಲ ಒಂದು.
ಹೌದಾ? ಅವ್ರ ಮಾತು ಕೇಳ್ತಾ ಇಲ್ಲ, ಇವರೆಲ್ಲರ ಮಾತು ಕೇಳಂಗಾಯ್ತು.
ಹಾಂ, ಈಗ ಕೇಳಲೇಬೇಕಾಗಿತ್ತು, ಆ ರೀತಿ ಇತ್ತು.
ಓಕೆ.
ಹೆಂಗೆ ಮಾಡೋದು ಏನು ಮಾಡೋದು ಸ್ವಲ್ಪ ಡಿಸ್ಕಷನ್ ಮಾಡಿ ಸರ್. ನಾನು ಹೇಳ್ಕೊಂಡು ನೋಡೋಣ ಅಂದೆ.
ಹಾಂ.
ಒಂದು ದಿವಸ ಸಂಡೇ ಆಫೀಸು ಎಲ್ಲ ದಿವಸ ಹೋದಿವಿ, ಎಲ್ಲ ಚೆಕ್ ಮಾಡಿದ್ವಿ ಸರ್.
ಹ್ಞೂ ಹ್ಞೂ
ನೋಡಿ ನೋಡಿ ಸರ್, ಫಸ್ಟ್ ಮೊದಲು ನಿಮ್ಮ ಪ್ಲೇಸ್ ಚೇಂಜ್ ಮಾಡಿ.
ಓಕೆ.
ನೀವು ಯಾವ ಜಾಗದಾಗ ಕೂತಿದ್ದೀರಂದರೆ ಎಲ್ಲರೂ ನಿಮಗೆ ಆರ್ಡ್ರ್ ಮಾಡಿ ಆ ಜಾಗದಾಗ ನೀವು ಕೂತಿದ್ದೀರಾ, ನೀವು ಚೇಂಜ್ ಮಾಡಿ ಅದನ್ನೇ.
ಅವರು ಕೂತಿರೋ ಜಾಗ ತಪ್ಪಾಗೈತೆ, ಲೀಡ್ರ್ ಕುತ್ಕೊಳ್ಳೋ ಜಾಗ ಅಲ್ಲ ಅದು, ಓನರ್ ಕುತ್ಕೊಳ್ಳೋದಲ್ಲ.
ತಪ್ಪು. ಹೌದು, ಅಲ್ಲ ಅಲ್ಲ, ವರ್ಕರ್ ಕೊಂಡ್ರೋ ಜಾಗ ಅದು. ನೀವು ಅವ್ರು ಹೇಳಿದ್ದು ಕೇಳಬೇಕು, ಹ್ಞೂ ಅನ್ಲೇಬೇಕು ಫೋರ್ಸಿಬಲಿ.
ಓಕೆ, ಹಾಗಾಗಿ ಸೊ ಈ ಥರ.
ಸೊ ಅದನ್ನು ಆಮೇಲೆ ನಾನು ಹೇಳಿದೆ, ನೀನು ಈ ಜಾಗ ಚೇಂಜ್ ಮಾಡಿರಿ ಒಂದು ಕರೆಕ್ಟ್ ಅದ್ರದ್ದು ಅದು ಜಸ್ಟ್ ಕಂಪಾಸ್ ಹಚ್ಚಿ ಚೆಕ್ ಮಾಡಿದೆ ಸರ್.
ಹ್ಞೂ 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 ಹ್ಞೂ
ಎಲ್ಲ ಆಫೀಸ್ನಲ್ಲಿ ಅಂದರೆ ಕೆಲವು ಏನಾಗುತ್ತೆ, ಕೆಲವು ನಾರ್ತ್ ಸೌತ್ ಡೈರೆಕ್ಷನ್ ಚೇಂಜ್ ಇರುತ್ತೆ ಸರ್, ಪ್ರತಿಯೊಂದು ಡಿಗ್ರಿ ಒಳಗೆ ಚೇಂಜ್ ಆಗ್ತದೆ.
ಹ್ಞೂ ಹ್ಞೂ
ಸೊ ಅದನ್ನು ಅದರ ಟ್ಯಾಬ್ಲೆಟ್ ಕಾಲಮ್ ಹಾಕಿ, ಸರ್ ನೀವು ಈ ಜಾಗದಾಗ ಈ ರೂಮ್ನಲ್ಲಿ ಕೂತ್ಕೊಳ್ಳಿ, ನಿಮ್ಗೆ ಅದು ಇವತ್ತು ಕೂತ್ರೆ ನಾಳೆ ಕೇಳಲ್ಲ ಮಿನಿಮಮ್.
ಹ್ಞೂ ಹ್ಞೂ ಹೌದಾ?
ಹೌದು sir, more than six month nine month ಹಿಡಿದು ಸ್ಟಾರ್ಟ್ ಆಗ್ತದೆ
ಓ, ಅಲ್ಲಿವರೆಗೂ ಆ ಜಾಗನ ಅವ್ರು ಕುತ್ಕೊಂಡು ಫಾಲೋ ಮಾಡ್ತಾ ಹೋಗಬೇಕು.
ಸರ್. ಆ ನೆಗೆಟಿವ್ ಎನರ್ಜಿ ಅವ್ನು ಇನ್ನೂ ಕಂಟಿನ್ಯೂ ಕ್ಯಾರಿ ಓವರ್ ಆಗಿರ್ತದೆ.
ಹಾಂ ಹಾಂ ಹಾಂ
ಇದು ಲಿಫ್ಟ್ ಆಗಿ ಶಿಫ್ಟ್ ಆಗ್ಬೇಕಾದ್ರೆ it takes time.
Time ಬೇಕು.
ಹೌದು ಸರ್, ಸಿಕ್ಸ್ ಟು ನೈನ್.
ಹ್ಞೂ ಹ್ಞೂ
ಆಮೇಲೆ ಏನ ಸರ್, ನೀವು ಹೇಳ್ದಂಗೆ ಅವ್ರು ಆಮೇಲೆ ಹೇಳಿದ್ರು ಸರ್, ನೀವು ಇವಾಗೆಲ್ಲ ನನ್ನ ಮಾತು ಕೇಳ್ತಾ ಇದ್ದಾರೆ ರೀ ಸರ್ ಎಲ್ಲನೂ.
ಹ್ಞೂ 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 ಓಕೆ, ಅಂದರೆ ಮೊದಲು ಉಲ್ಟಾ ಆದವರು ಈಗ ಅವ್ರ ಮಾತು ಕೇಳೋಂಗಾಯ್ತು.
ಮತ್ತು ಇನ್ನೂ ಹೌದು, ಅವ್ರು ನನ್ನೆಲ್ಲ ನಾ ಏನು ಅವ್ರು ಕೇಳ್ತಾನೆ ಎಲ್ಲ ಮಾಡ್ತಾರೆ ಸರ್.
ಹ್ಞೂ ಹ್ಞೂ ಹ್ಞೂ
ಇದು ಆಯಿತು. ಇದು ರೀತಿ ಒಂದು ನಾನು ಮೊನ್ನೆ ಚಿಕ್ಕೋಡಿಗೆ ಒಂದು ಫ್ಯಾಕ್ಟ್ರಿಗೆ ಹೋಗಿದ್ದೆ ಸರ್.
ಓಕೆ.
ಅವನ ಫ್ಯಾಕ್ಟ್ರಿಯಲ್ಲಿ ಒಂದು ಆಳನ್ನು ಯಾರೂ ನಿಲ್ತಾ ಇರಲಿಲ್ಲ, ಬರೀ ಬಿಟ್ಟು ಹೋಗ್ಬಿಟ್ಟವರು.
ಬಿಟ್ಟೋಗೋರಾ ಕೆಲಸ?
ಇವತ್ತು ಬರೋರು ಮಾತು ಬಿಟ್ಟವರು.
ಹಾಂ ಹಾಂ.
ನಾನು ಅದೆಲ್ಲ ಕರೆಕ್ಷನ್ ಮಾಡಿ ನೋಡಿದೆ.
ಹ್ಞೂ ಹ್ಞೂ
ನೀ ಹೋಗಂದ್ರೂ ಹೋಗೋದಲ್ಲ ಅವರು ಸರ್. ಅವನೇನು ಮಾಡಿದ, ಒಂದು ಲೆಕ್ಕ ತೆಗೆದೆ, ಒಂದು ಎಕ್ಸಾ ಅದು ಒಂದು ಜ ಒಂದು ಈ ಜಾಗದಾಗ ನೀನು ಅವ್ರಿಗೊಂದು ಎರಡು ಮೂರು ಶೆಡ್ ನಿರ್ಮಾಣ ಮಾಡಿ ಕೊಡು ಫ್ಯಾಕ್ಟ್ರಿಯಲ್ಲಿ ಉಳ್ಕೊಳ್ಳೋಕ್ಕೆ.
ಓಕೆ. ಅವ್ರು ಉಳ್ಕೊಳ್ಳೋಕ್ಕೆ.
ಅವರು ಉಳಿದು ಊಟ ಎಲ್ಲ ಅಲ್ಲೇ ಇರಬೇಕು, ಅವ್ರನ್ನ ಈ ಕಡೆ ತರಬೇಡಿ ಸರ್.
ಹೌದಾ? ಹ್ಞೂ ಹ್ಞೂ
ಆ ರೀತಿ ಮಾಡಿ ಒಂದು ನಾಲ್ಕು ತಿಂಗಳಿಗೆ ಫೋನ್ ಮಾಡಿದ್ದು, ಸರ್ ನಾವು ಹೋಗಂದ್ರೆ ಹೋಗ್ತಾ ಇಲ್ಲ ಅಂತವರು.
ಸೆಟ್ ಆಗಿದ್ದಾರೆ.
ಏ ಇನ್ನೂ ಮಾಡ್ತೀರಿ ಕೆಲಸ ಅಂತ ಅರ್ಥ. ಅಂದ್ರೆ ಆ ರೀತಿ ಎನರ್ಜಿ ಸಿಗತ್ತೆ ಸರ್ ಅವ್ರಿಗೆ.
ಅಂದರೆ ಇದು ಓನರ್ ಸ್ಥಾನ, ಮಾಲೀಕರು ಎಲ್ಲಿರಬೇಕು ಆ ಸ್ಥಾನದಲ್ಲಿ ಅವರಿದ್ದರೆ ಅದಕ್ಕೊಂದು ಬೆಲೆ, ಅವ್ರ ಮಾತು ಕೇಳ್ತಾರೆ.
ಹೌದು ಸರ್, ಸ್ಥಾನ ಬೇರೆ ಸರಿ. ಹಾಂ, ಇನ್ನೊಂದು ಅದಿದೆ ಸರ್.
ಕಾರ್ಮಿಕರ ಸ್ಥಾನನೂ ಇದೆ.
ಇನ್ನೂ ಒಂದು ಹೇಳ್ತೀನಿ.
ಹಾಂ.
ಸಪೋಸ್ ಈಗ ಸರ್ ನೀವೊಂದು ಒಂದು ಕಂಪ್ನಿ ಇದೆ ಸರ್, ಇದರಲ್ಲಿ ಪಾರ್ಟ್ನರ್ಸ್ ಇತ್ತು, ಏನೇ ಇರ್ತೀವಿ, ಅಥವಾ ಒಬ್ಬ ಜಾಬ್ ಹೋಲ್ಡರ್ಸ್ ಇರ್ತಾರೆ.
ಹ್ಞೂ ಹ್ಞೂ
ಸೊ ಸರ್ ನಮಗೆ ಈ ಜಾಬ್ ಹೋಲ್ಡರ್ ಕಂಡ್ರೆ ನಮಗೆ ಆಗ್ತಾಯಿಲ್ಲ, ಅವ್ರನ್ನ ಹೊರಗೆ ಹಾಕ್ಬೇಕಾಗಿತ್ತು ನಮಗೆ, ಬಟ್ ಓವರಲ್ಲಿ ಆಗ್ತಾಯಿಲ್ಲ, ಏನು ಮಾಡಬೇಕು ಸರ್?
ಹ್ಞೂ ಓಕೆ.
ಅದಕ್ಕೇ ಒಂದು ಜಾಗ ಇದೆ.
ಹೌದಾ?
ಹೌದು, ನೀವು ಆ ಮನುಷ್ಯನಿಗೆ ಟೇಬಲ್ ಹಾಕಿ ಆ ಜಾಗದಾಗ ಆರು ತಿಂಗಳವರೆಗೆ ಕೂಡಿಸಿ, ನಿಮಗೆ ಹೇಳೋದಲ್ಲ ಬಿಡೋದಲ್ಲ, ಅವನೇ ರೆಸಿಗ್ನೇಷನ್ ಕೊಟ್ಟು ಸುಮ್ಮನೆ ಹೋಗ್ಬಿಡ್ತಾನೆ
ಓಹೋ. ಆ ಥರ ಏನು ಸರ್ ತೊಂದರೆ ಕೊಡುತ್ತೆ ಅವ್ರಿಗೆ?
ಸರ್.
ಏನಾಗುತ್ತೆ ಅವ್ರಿಗೆ?
ಅವ್ನು ತೊಂದರೆ ಕೊಡಲ್ಲ. ಅದೇನು ಆ ಪಂಚತತ್ವಗಳು ಭೂತ ಏನದಲ್ಲ, ವಾಯು ಏನದಲ್ಲ, ಅವ್ನ ಕಿತ್ಕೊಂಡು ಹೋಗಿಬಿಡುತ್ತೆ, ಜಾಗ ಬಿಡಿಸ್ಬಿಡುತ್ತೆ.
ಹಾಂ. ಓಕೆ. ಸೊ ಈ ರೀತಿ ನಮ್ಗೆ
ಇದ್ರಾಗೇನು ಜಾಗ ಇಲ್ಲ ಸರ್. ಆ ಪಂಚತತ್ವಗಳ ಆಧಾರದ ಮೇಲೆ ಅವನ್ನ ಕಿತ್ಕೊಂಡು ಹೋಗ್ಬಿಡುತ್ತದು, ಆ ಅವನ ಜಾಗನೇ ಶಿಫ್ಟ್ ಆಗಿಬಿಡುತ್ತೆ.
ಹ್ಞೂ ಅಂದರೆ ಒಂದು ಕಂಪ್ನಿ ನೀಟಾಗಿ ನಡೆಸ್ಬೇಕಂದ್ರೆ ಅಲ್ಲಿ ಕೂಡ ವಾಸ್ತು ಅವಶ್ಯಕತೆ ಐತೆ.
ಅವಶ್ಯದೆ ಸರ್. ಅದರಲ್ಲಿ ಕೆಟ್ಟು ಇರ್ತವೆ, ಚಲೋ ಇರ್ತವೆ. ಕೆಲವು ಮಂದಿನ ತೆಗಿಲಕ್ಕಾಗ್ತಿರೋದಿಲ್ಲ.
ಹ್ಞೂ ಹ್ಞೂ
ಸೊ ಅವಾಗ ಮೇನ್ ಬಾಸ್ ಒಂದು ಕಡೆ ಹಿಂಗೆ ಸಬ್ ಇರ್ತಾರೆ, ಅದು ಸ್ವಲ್ಪ ನೋಡ್ಕೊಂಡು ಸ್ವಲ್ಪ ಇವ್ರನ್ನ ಸರ್ಸ್ಬೇಕಾಗಿತ್ತಪ್ಪ ನಮಗೆ.
ಹ್ಞೂ ಹ್ಞೂ ಆ ಟೈಮ್ಗಳಲ್ಲಿ ಇದನ್ನು ಬಳಸ್ಕೋಬೋದು.
ಸೊ ಇದೊಂದು ಸ್ವಲ್ಪ ಬಳಸ್ಕೋಬೇಕು. ಅಥವಾ ಈಗ ಒಬ್ಬರು ಮಾರ್ಕೆಟಿಂಗ್ ಆಫೀಸರ್ ಇರ್ತಾರೆ, ಅವ್ನು ಸರಿಯಾಗಿ ಮಾ ದುಡ್ಡು ತಿರ್ತಾರೆ, ಕೆಲಸ ಮಾಡಲ್ಲ.
ಹ್ಞೂ ಹ್ಞೂ ಹ್ಞೂ
ಸೊ ಅವನ್ನ ಅವಾಯ್ಡ್ ಮಾಡಬೇಕಾಗಿರ್ತೈತಿ. ಸೊ ಅವ್ನು ಆ ಚೇಂಬರ್ದಾಗ ಅವನ್ನ ಅಲ್ಲೇ ಕೂಡಿಸ್ಬಿಡೋದು, ವರ್ಕ್ ಮಾಡೋಕತ್ತಿ.
ಓಕೆ.
ಮತ್ತು ಯೂಶ್ವಲ್ ಅವನು ನೋಡಿ ನೋಡಿ ಮತ್ತು ಹೊರಗಡೆ ಹೋಗ್ತಾನೆ ಜಾಸ್ತಿ, ಆಫೀಸಲ್ಲೇ ಇರೋದಲ್ಲ ಅವನು.
ಹ್ಞೂ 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 ಬಿಟ್ಟು ಹೋಗ್ತಾರೆ.
ಗ್ರ್ಯಾಜುವಲಿ ಲೆಫ್ಟ್ the office.
ಸೊ ತುಂಬ ಒಂದು ಅವಶ್ಯಕತೆ ಐತೆ ಕೆಲವರಿಗೆ ಕಂಪ್ನಿಗಳಲ್ಲಿ.
ಹಾಂ ಹೌದು ಸರ್, ದೊಡ್ಡ ದೊಡ್ಡ ಕಂಪ್ನಿ
ಯಾರಿಗೆ ಇದು ತೊಂದರೆ ಆಗಿರೋ ಕಂಪ್ನಿಗಳು ನಿಮ್ಮ ಒಂದು ಐಡಿಯಾಗಳನ್ನ ಬಳಸ್ಕೊಂಡ್ರೆ ಅವರು ಅಲ್ಲಿ ಒಂದು ರೀತಿ ಸ್ಟೇಬಲ್ ಆಗ್ಬೋದು, ಬೆಳಿಬೋದು, ಅಭಿವೃದ್ಧಿ ಆಗುತ್ತೆ.
ಚೆನ್ನಾಗಿ. ಹೌದು, ಫ್ಯಾಕ್ಟ್ರಿ ಆಯಿತು
ಸೊ ಮನೆಗಳಲ್ಲಿ ಸರ್, ಮನೆಗಳಿಗೆ ಸಂಬಂಧಪಟ್ಟಂಗೆ ಈಗ ಪಿಲ್ಲರ್ಗಳಲ್ಲಿ ಹಾಕಿದ ಮನೆಗೆ ಮತ್ತು ಮಾಮ್ ನಾರ್ಮಲ್ ಪಿಲ್ಲರ್ ಇಲ್ಲದೆ ಕಟ್ಟೋ ಮನೆಗೆ ಏ ಏನು ಒಂದು ಚೇಂಜಸ್ ಇರುತ್ತೆ?
ಹೇಳ್ತೀರಿ. ಹೌದು ಸರ್, ಈಗ ಮೊದಲನೇ ಮನೆಯಲ್ಲಿ ನೀವು ಬ್ರಹ್ಮಸ್ಥಾನ ಖಾಲಿ ಬಿಡಲಿಕ್ಕೆ ನಿಮಗಳಿಗೆ ಅನುಕೂಲ ಇತ್ತು.
ಹ್ಞೂ
ಇವಾಗ ಕಾಲಮ್ ಹಾಕಿ ಮಾಡ್ತಾರಲ್ಲ, ಯಾವುದೇ ಪರಿಸ್ಥಿತಿಯಲ್ಲಿ ಮಧ್ಯದಲ್ಲಿ ಬ್ರಹ್ಮಸ್ಥಾನದಲ್ಲಿ ಕಾಲಮ್ ಬರಬಾರ್ದು.
ಹೌದು. ಹ್ಞೂ ಹ್ಞೂ
ಯಾಕಂದ್ರೆ ಮನುಷ್ಯನ ಹೊಟ್ಟೆ ಮೇಲೆ ಕಾಲಮ್ ಹಾಕಿದಂಗೆ ಆಗುತ್ತೆ, ಕಾಲಮ್ ಬಿದ್ದಂಗೆ ಆಗುತ್ತೆ, ತೂಕ ವೇಟ್ ಆಗುತ್ತೆ, ಅವನಿಗೆ ಅಲ್ಲಿ ಕಂಟಿನ್ಯೂಸ್ ಪ್ರೆಷರ್ ಇರ್ತದೆ.
ಓಹೋ, ಹೊಟ್ಟೆ ಮೇಲೆ ತೂಕ ಬಿತ್ತು, ತೂಕ ಬಿತ್ತು. ಹ್ಞೂ ಹಾಂ.
ಸೊ ಯಾವಾಗಲೂ ಡಿಸೈನ್ ಮಾಡುವಾಗ ಬ್ರಹ್ಮಸ್ಥಾನವನ್ನು ಖಾಲಿ ಬಿಟ್ಟು ಲೈಟ್ ವೇಟ್ ಬರುವಂಗೆ ಡಿಸೈನ್ ಮಾಡಬೇಕು ಕಾಲಮ್ ಹಾಕಿ ಮಾಡೋದಾದರೆ.
ಹ್ಞೂ ಓಕೆ.
ಮತ್ತು ನಾರ್ಮಲ್ ಮನೆ ಕಟ್ಬೇಕಾದ್ರೆ ಅಲ್ಲಿ ಗೋಡೆ ಗೀಡಿ ಬರಲಾರ್ದಂಗೆ ಅವಾಯ್ಡ್ ಮಾಡ್ಬೇಕು ಸರ್.
ಹ್ಞೂ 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 ಓಕೆ.
ಬ್ರಹ್ಮಸ್ಥಾನವನ್ನು ಬಿಟ್ಟು ಮಾಡಬೇಕು. ಮಿಕ್ಕಿದ್ದೆಲ್ಲ ಪಂಚವೃತ್ತಗಳನ್ನು ಅಥವಾ ನಾಲ್ಕು ದಿಕ್ಕುಗಳನ್ನು ಸರಿಯಾಗಿ ನೋಡಿಕೊಂಡು ಎಲ್ಲನೂ ನೈಂಟಿ ಡಿಗ್ರಿ ಬರ್ಬೇಕು ಸರ್.
ಹ್ಞೂ ಹ್ಞೂ
ಆ ರೀತಿ ಮಾಡ್ಬೇಕು ಸರ್. ತಾವು ಇದೇ ಇನ್ನೊಂದು ಕ್ವಶನ್ ಕೇಳಿದರೆ ಸರ್, ವಾಸ್ತು ಈ ಮನೆ ಮೇಲೆ ಎಷ್ಟು ಪರ್ಸೆಂಟ್ ಎಫೆಕ್ಟ್ ಆಗತ್ತೆ?
ಹೌದು
ಅದೇ ಜಸ್ಟ್ ಅಂದ್ರೆ ನೀವು ಅದಕ್ಕೆ ಸರ್, ಇದು ನೀವು ಎಲ್ಲ ಸರಿಯಾಗಿ ಮಾಡಿದರೆ ಅಥವಾ ಸರಿಯಾ ಸರಿಯಾಗಿದ್ದರೆ ಎಪ್ಪತ್ತು ಪರ್ಸೆಂಟ್ ನಿಮಗೆ ಪಾಸಿಟಿವ್ ಕೊಡ್ತದೆ.
ಹೌದು. ಬರೀ ವಾಸ್ತು.
ಹೌದು, ವಾಸ್ತುವಿಂದ ಎಪ್ಪತ್ತು ಪರ್ಸೆಂಟ್ ಸಿಗುತ್ತೆ.
ಹ್ಞೂ.
ಅದು ಇಲ್ಲ, ನಾ ಎಲ್ಲ ಸರಿ ಅದನು, ನಂದು ನಾ ಎಲ್ಲ ಕರೆಕ್ಟ್ ಅದನು, ನನ್ನ ಮನೆಯೇ ವಾಸ್ತು ಸರಿ ಇಲ್ಲಪ್ಪ ಅಂದರೆ ಎಪ್ಪತ್ತು ಪರ್ಸೆಂಟ್ ಅವನಿಗೆ ಡೆಫಿಸಿಟ್ ಬರುತ್ತೆ.
ಅಂದರೆ ಮನ ಇವ್ರು ಚೆನ್ನಾಗಿದ್ರು ಕೂಡ, ಇವ್ರು ಆಕ್ಟಿವ್ ಇದ್ದರೂ ಕೂಡ,
ಇವ್ರು ಆ್ಯಕ್ಟಿವ್ ಅದನು, ನಾ ದುಡಿತನು ಎಲ್ಲ ಇದ್ದರು, ಅದು ಅದು ವಾಸ್ತು ಸರಿ ಇರಲಿಲ್ಲ ಅಂದರೆ, ಆ ಮನೆಯಲ್ಲಿ ಪಂಚತತ್ವಗಳು ಕೆಲಸ ಮಾಡಲಿಲ್ಲ ಅಂದರೆ ಎಪ್ಪತ್ತು ಪರ್ಸೆಂಟು ಅವನಿಗೆ ಸಾಥ್ ಕೊಡಲ್ಲ, ಓನ್ಲಿ ತರ್ಟಿ ಪರ್ಸೆಂಟ್.
ಅಂದರೆ ಅವ್ನಿಗೆ ಒಳ್ಳೆ ಜಾಬ್ ಸಿಕ್ಕಿ ಒಳ್ಳೆ ಸಂಬಳ ಇದ್ರೂ ಅಲ್ಲಿ ಮನೆ ಸಪೋರ್ಟ್ ಮಾಡ್ತಾ ಇಲ್ಲ,
ಹೌದು, ಮನೆ ಸಪೋರ್ಟ್ ಮಾಡೋದಿಲ್ಲ ಸರ್, ಬಂದು ದುಡ್ಡು ಎಲ್ಲೆಲ್ಲೋ ಪೋಲಾಗಿಬಿಡ್ತದೆ.
ಹಿಂಗಾಗುತ್ತೆ.
ಅದೇ ಚೆನ್ನಾಗಿತ್ತು ಅಂದರೆ you will get ಎಪ್ಪತ್ತು ಪರ್ಸೆಂಟ್ ಅವನು, thirty percent is own efficiency.
Super.
ಆ ರೀತಿ ಬರುತ್ತೆ ಸರ್.
ಅಂದರೆ ಮೇಯ್ನು ಸೊ ಮನೆಗೆ ಸೆಂಟ್ರ್ ಪಾಯಿಂಟ್ ಏನೈತೆ ಅದನ್ನು ಗಮನ ಕೊಡ್ಬೇಕು ನಾವು.
ಸೆಂಟ್ರ್ ಪಾಯಿಂಟು ನೋಡಬೇಕು ಸರ್. ಭಾಳ ಜನ ಇನ್ನೊಂದು ನಮ್ಮ ಜನ ಏನು ಮಾಡ್ತಾರೆ, ಎಲ್ಲ ನಾನು ಎಷ್ಟು ಮನೆ ನೋಡಿದ್ದೀನಿ, ಎಲ್ಲರೂ ಈಶಾನ್ಯದಾಗ ಬೋರ್ ಹಾಕ್ಬಿಡ್ತಾರೆ.
ಹ್ಞೂ. ಬೋರ್ವೆಲ್ ಅಂದರೆ ಇದೊಂಥರ ಈಶಾನ್ಯಕ್ಕೆ ಅಂದರೆ ದೇವಮೂಲೆ, ದೇವಮೂಲೆ ಅನ್ನೋ ಒಂದು ಕಾನ್ಸೆಪ್ಟು.
ಏ ದೇವ್ರ ಸ್ಥಾನ, ದೇವಮೂಲೆ ದೇವಮೂಲೆ ಅಂತ ಸರ್. ಸರ್ ಅಲ್ಲಿ ದೇವಮೂಲೆಯಲ್ಲಿ ಏನಿರ್ತದೆ, ವಾಸ್ತು ಪುರುಷನ ತಲೆ ಇರ್ತದೆ.
ಓಹೋ,
ಯಾವಾಗಲೂ ತಲೆ ಬಿಟ್ಟು ಹಾಕಬೇಕು, ಹಾಕ್ರಿ ಸರ್.
ಸ್ವಲ್ಪ ಗ್ಯಾಪ್ ಕೊಡಬೇಕಾ?
ಒಂದು ಕ್ಯಾಲ್ಕುಲೇಷನ್ ಇದೆ, ಆ ಕ್ಯಾಲ್ಕುಲೇಷನ್ ಲೆಕ್ಕ ಮಾಡಬೇಕು ಸರ್.
ಹಾಂ ಹಾಂ.
ಅದು ವಾಸ್ತು ಪುರುಷನ ಮಾ ಹಾಕಿ ಸರ್, ಅವನ ತಲೆ ಬಿಟ್ಟು ಈ ಭಾಗದಲ್ಲಿ ಮಾತ್ರ ಬೋರ್ ಹಾಕಬೇಕು.
ಹ್ಞೂ. ಅಂದರೆ ಒಂದು ಸ್ವಲ್ಪ ತಪ್ಪಿಸಿ ಒಂದು ವಾಸ್ತುಪುರುಷನಿಗೆ ಭುಜ.
ಅದು ಕ್ಯಾಲ್ ವಾಸ್ತು ಪುರುಷ ನಾವು ಡಿಸೈನ್ ಮಾಡ್ತೀವಿ ಮನೆಯಲ್ಲಿ, ಮ ಅದು ಪ್ಲ್ಯಾನ್ನಲ್ಲಿ ಮಾಡಿ ತಲೆ ಬಿಟ್ಟು ಈ ಇದರಲ್ಲಿ ಮಾತ್ರ ಬೋರ್ ಕೊಡ್ತೀವಿ.
ಹಾಂ ಹಾಂ. ಓಕೆ, ಸೈಟ್ಗೆ.
ಎಂಟ್ರೆನ್ಸು ನಾವು ಇಲ್ಲೇ ಕೊಡೋದು ಯಾವಾಗಲೂ.
ಹ್ಞೂ ಹ್ಞೂ
ಈಗ ಎಲ್ಲರೂ ಅಂತಾರೆ ಸರ್ ನಮಗೆ ಈಶಾನ್ಯಕ್ಕೆ ಎಂಟ್ರೆನ್ಸ್ ಅದ, ನಮ್ದು ಏನೂ ಲಾಭ ಇಲ್ಲ. ಏನೂ ಆಗೋದಿಲ್ಲ ಸರ್.
ಹ್ಞೂ ಹ್ಞೂ.
ಈಶಾನ್ಯದಲ್ಲಿ ತಲೆ ವಾಸ್ತು ಪುರುಷನ ತಲೆ ಮೇಲೆ ಅಡ್ಡಾಡಬೇಡ್ರಿ, ಯಾವಾಗಲೂ ಈ ಭಾಗದಾಗ ಬರಬೇಕು, ಈ ಭಾಗ ಬರಬೇಕು.
ಸೈಡಲ್ಲಿ ಸ್ವಲ್ಪ ಅಂತ. ಹ್ಞೂ ಹ್ಞೂ ಹ್ಞೂ. ಸೊ ಆಲ್ರೆಡಿ ಈಗ ಆಗೋಗಿದೆ, ಸಾಕಷ್ಟು ಮನೆಗಳ ಹತ್ರ ಕಟ್ಟಿ ಆಗೋಗಿರುತ್ತೆ, ಇಲ್ಲ ಆ ಥರ ಬೋರ್ವೆಲ್ ಕೂಡ ಹಾಕಿ ಆಗಿರುತ್ತೆ. ಅವುಗಳಿಗೇನಾದರೂ ಪರಿಹಾರ ಸರ್?
ಏನು ಸರ್ ಪರಿಹಾರ ಏನಾಗತ್ತೆ, ಬೇರೆ ಇಡಬೇಕು. ಬಟ್ ಈಗ ಅಲ್ಲಿ ಡೋರ್ ಅಂತೂ ಕಿತ್ತಾಕ ಅಂತಲೆಲ್ಲ ಎಕ್ಸ್ಪೆನ್ಸ್ ಅಂತಾರೆ, ಹಾಂ ಖರ್ಚು ಮಾಡಿರ್ತಾರೆ.
ಹೌದು, ತುಂಬ ಖರ್ಚು ಮಾಡಿರ್ತಾರೆ.
ಸಾಧ್ಯ ಆದಷ್ಟು ಎಷ್ಟಾಗತ್ತೋ ಅಷ್ಟು ಇದು ಮಾಡಿಕೊಡ್ತೀವಿ ಸರ್ ಅವ್ರಿಗೆ.
ಮಾಡ್ಬೋದಾ?
ಹಾಂ ಮಾಡ್ಬೋದು. ಇನ್ಸ್ಟೆಡ್ ಆಫ್ ಅದ್ರ ಬದಲಿ ಇನ್ನೊಂದು ಸೈಡ್ ಏನೋ ಒಂದು ಟ್ಯಾಂಕಿಂಗ್ ಮಾಡಿಕೊಡ್ತೀವಿ ಸರ್.
ಸೊ ಆಲ್ಟರ್ನೇಟಿವ್.
ಅವ್ರಿಗೆ ಬೋರ್ ಹಾಕೋದಂದ್ರೆ ಏನು, ಉತ್ತರ ದಿಕ್ಕಿಗೆ ನೀರಿನ ಅಂಶ ಇದ್ದರೆ ಫೈನಾನ್ಸ್ ಬರ್ತದೆ.
ಹ್ಞೂ ಹ್ಞೂ ಹ್ಞೂ
ಎಷ್ಟೋ ಜನ ಇವರು ನಾವೆಲ್ಲ ನೀವು ಹೇಳ್ದಂಗೆ ಈಶಾನ್ಯಕ್ಕೆ ಐತ್ರಿ, ನಮ್ಗೆ ದುಡ್ಡೇ ಬರ್ತಾ ಇಲ್ಲ ಅಂತಾರೆ.
ಹ್ಞೂ.
ಬರೋ ದುಡ್ಡು ಬರೋದಿಲ್ಲ, ದುಡ್ಡು ದುಡ್ಡು ಉಳಿಯಂಗಿಲ್ಲ.
ಹೌದು.
ಸೊ ಅದಕ್ಕೊಂದು ಕ್ಯಾಲ್ಕುಲೇಷನ್ದಲ್ಲಿ ಸರ್ ಈ ಭಾಗದಲ್ಲಿ ಮಾತ್ರ ಅಂಡರ್ ಟ್ಯಾಂಕ್ ಬರಬೇಕು.
ಹ್ಞೂ
ಮನುಷ್ಯನ ತಲೆ ಮತ್ತು ಶೋಲ್ಡರ್ ಭಾಗದಲ್ಲಿ ನೀರಿನ ಟ್ಯಾಂಕು ಬರಬೇಕು, ಬೋರು ಬರಬೇಕು, ಸಂಪು ಏನೇ ಮಾಡ್ರೆ ಆ ಭಾಗದಾಗಿದ್ದರೆ ಆ ಮನುಷ್ಯನಿಗೆ ದುಡ್ಡಕ್ಕೆ ಫಲ ಸಿಗತ್ತೆ, sources of income more ಬರ್ತದೆ, ಅದು ಸಾಕಷ್ಟು ಬರ್ತಾನೆ.
ಹ್ಞೂ ಹ್ಞೂ. okay, ಆರ್ಥಿಕವಾಗಿ ಅಭಿವೃದ್ಧಿ ಬರುತ್ತೆ.
ಅದೇ ನೀವು ಉತ್ತರಕ್ಕೆ ಮಾಡಿದರೆ ಶೋಲ್ಡ್ರದ್ದು ಮಾಡಿದರೆ ಅವನ ಪ್ರ ಕೀರ್ತಿ ಪ್ರತಿಷ್ಠೆ ಆಗ್ತಾನೆ, ಅಥವಾ ಆಧ್ಯಾತ್ಮಿಕವಾಗಿ ಭಾಳ ದೊಡ್ಡ ಮನುಷ್ಯ ಆಗ್ತಾನೆ.
ಹ್ಞೂ ಹ್ಞೂ ಹ್ಞೂ. ಓಕೆ, ಬೆಳೀತಾರೆ.
ಹೌದು, ಚಾಯ್ಸ್ ಸರ್.
ರಾಜಕೀಯ ರಾಜಕೀಯವಾಗಿ ಬೆಳಿಬೇಕು ಅಂದರೆ ದಕ್ಷಿಣ ದಿಕ್ಕು.
ಅದಕ್ಕೆ ದಕ್ಷಿಣ ದಿಕ್ಕಿದೆ, ದಕ್ಷಿಣ ದಿಕ್ಕು ಇದೆ, ಒಂದೇ ದಿಕ್ಕಿದೆ, ಒಂದೇ ಬಾಗಿಲು ಬರುತ್ತೆ ಸರ್.
ದಕ್ಷಿಣ ದಿಕ್ಕಲ್ಲಿ ಹೌದಾ? ಹಾಂ.
ಇದ್ರಾಗೆಲ್ಲ ನಿಮ್ಗೆ ಆಪ್ಷನ್ ಭಾಳ ಬರ್ತಾವೆ, ಪೂರ್ವಕ್ಕೆ ಉತ್ತರಕ್ಕೆ ಎಲ್ಲಿಟ್ಟರೆ ಏನಾಗ್ತದೆ ಸ್ವಲ್ಪ.
ಹ್ಞೂ ಹ್ಞೂ
ಬಟ್ ದಕ್ಷಿಣದಲ್ಲಿ ಒಂದೇ ದಿಕ್ಕು, ಒಂದು ಮಾತ್ರ ಡಿವಿಷನ್ ಬರ್ತದೆ ಸರ್. ಆ ಭಾಗದಲ್ಲಿ ಇಟ್ಟರೆ ಮಾತ್ರ ಅವ್ನು ಬೆಳಿತಾನೆ, ಬೇರೆ ಕಡೆ ಇಟ್ಟರೆ ಯಾವುದೂ ಲಾಭ ಎಲ್ಲ ತೊಂದರೆನಾಗ್ತವೆ.
ಹ್ಞೂ ಹ್ಞೂ ಹ್ಞೂ.
ಸೊ ವೀಕ್ಷಕರೇ, ಇದೊಂದು ತುಂಬ ಅವಶ್ಯಕತೆ ಇರೋ ವಿಚಾರಗಳು. ಸಾಕಷ್ಟು ನಮ್ಮ ಗಮನದಲ್ಲಿ ರೆಗ್ಯುಲರಾಗಿ ನಮಗೆ ಇರ್ತವೆ, ಆದರೂ ಕೂಡ ಅವುಗಳ ಬಗ್ಗೆ ನಾವು ಗಮನ ಕೊಡೋದಿಲ್ಲ. ಹೊಸದಾಗಿ ಕಟ್ಟೋ ಮನೆಗಳು ವಾಸ್ತು ಪ್ರಕಾರವಾಗಿ ನಾವು ದೇವಮೂಲೆನ ತುಂಬ ಇಂಪಾರ್ಟೆಂಟ್ ಅಂತೇಳಿ ಆ ಕಡೆಯಿಂದನೇ ಏನೋ ಒಂದು ಪೂಜೆ ಮಾಡೋದು, ಬೋರ್ವೆಲ್ ಹಾಕೋದು, ಇಲ್ಲ ಸಂಪ್ ಮಾಡೋದು, ಇವೆಲ್ಲ ಮಾಡ್ತಾ ಬರ್ತೀವಿ. ಬಟ್ ಅಲ್ಲಿ ಸ್ವಲ್ಪ ಗ್ಯಾಪ್ ಕೊಟ್ಟು ಮಾಡೋ ಒಂದು ಪ್ರೋಸೆಸ್ ಬೇಕಾಗೈತೆ.
ಭಾಳ ಕಷ್ಟದಲ್ಲಿ ಒದ್ದಾಡ್ತಾರೆ ಸರ್. ಇಷ್ಟು ಜನ ಅದಾರಲ್ಲ, ನಾ ಎಷ್ಟು ಜನ ಫೋನ್ ಮಾಡಿ ಮಾತಾಡ್ತಿರ್ತಾರಲ್ಲ ಸರ್, ಎಲ್ಲ ಸರಿ ಮಾಡೀವಿ ನಮ್ಮ, ಆದರೂ ನಮ್ಗೆ ಅಂದ್ರೆ ನಮ್ಮನ್ನೇ ಕ್ವಶನ್ ಆಗ್ತಾರೆ, ನಿಮ್ದು ವಾಸ್ತು ನಮ್ಗೆ ಯಾಕೋ ಸರಿ ಕಾಣೋದಿರ್ತಾರೆ ಸರ್.
ಹಾಂ,
ಕರೆಕ್ಟ್ ರೀ ಸರ್, ನಾವು ಈಶಾನ್ಯಕ್ಕೆ ನಾವು ಬೋರ್ ಹಾಕಿವಿ, ಈಶಾನ್ಯಕ್ಕೆ ಬಾಗಿಲ ಇಟ್ಟಿವಿ ಸರ್.
ಹೌದು.
ನಾನು
ಕೆಲವು ಕೆಲವು ಸರ್ ಮನೆ ಬಾಗಿಲು ಅಂದರೆ ಸಂ ಸಂಪಿನ ಮೇಲೇ ನಾವು ನಡ್ಕೊತ ಹೋಗ್ಬೇಕು ಅಂತೇಳಿ ಬಾಗಿಲು ಮುಂದೆನೇ ಸಂಪಿಟ್ಟಿರ್ತಾರೆ, ಅದು ಏನು ಸರ್?
ಏನು ಅದೇ ಸರ್, ಹಾಂ ಹೇಳಿ. ಹ್ಞೂ ಏನು ಎಫೆಕ್ಟ್ ಇಲ್ಲ ಸರ್. ನಾನು ಹೇಳೋದು ಈಗ ನಮ್ಮ ನಾನು ಹೇಳೋದು ತಲೆ ಮತ್ತು ಶೋಲ್ಡರ್ ಮಧ್ಯದಲ್ಲಿ ಮಾತ್ರ ಅದು ಬರಬೇಕು.
ಹ್ಞೂ
ಏನು ಸರ್ ಅದು ಸ ಅಂಡರ್ಗ್ರೌಂಡ್ ಟ್ಯಾಂಕು ಅಲ್ಲಿ ಬಂದರೆ ಇವು ಫೈನಾನ್ಷಿಯಲ್ ಇನ್ಕಮ್ ಬರ್ತದೆ.
ಓಕೆ.
ಮುಂದೆ ಡೋರ್ ಸರ್, ನೀವು ಡೋರು ಅದು ಎರಡು ಭಾಗ ತಲೆ ಬಿಟ್ಟೆ ಇಡಬೇಕು ಡೋರು.
ಹ್ಞೂ
ಆಮೇಲೆ ಅದಕ್ಕೊಂದು ಕ್ಯಾಲ್ಕುಲೇಷನ್ ಬರುತ್ತೆ, ಪರ್ಸೆಂಟೇಜು ಎಷ್ಟು ಪ್ರಾಫಿಟ್ ಸಿಗುತ್ತೆ ನಿಮಗೆ, ಮಧ್ಯದಾಗ ಎಷ್ಟು ಎಷ್ಟು, ಈ ಕಡೆ ಎಷ್ಟು, ಈ ಕಡೆ ಎಷ್ಟು, ಅದನ್ನೆಲ್ಲ ನಾವು ಅಲ್ಲೇ ಅವ್ರಿಗೆ ತೆಗೆದು ಹೇಳ್ತೀವಿ ಲೆಕ್ಕ. ನೀವು ಈ ರಿಂಗ್ ಹಿಂಗೆ ಸಿಗ್ತದೆ. ಅದೇ ರೀತಿ ಪೂರ್ವ ಭಾಗದಲ್ಲಿ ಪೂರ್ವ ಭಾಗದಲ್ಲಿ ತಲೆ ಬಿಟ್ಟು ಮಾತ್ರ ಈ ಕಡೆ ಇಡಬೇಕು, ಅರ್ಧ ಕಚ್ಚೆ ಈಶಾನ್ಯದ ಕಡೆ ಇಡಬೇಕು, ಆ ಕಡೆ ಹೋಗಬಾರ್ದು ಸರ್.
ಹ್ಞೂ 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 ಹ್ಞೂ
ಆ ಕಡೆ ಇಟ್ಟರೆ ಬೇರೆ ಬೇರೆ ಅನಾಹುತಗಳಾಗ್ತಾವೆ.
ಹ್ಞೂ
ಪೂರ್ವಾಗ್ನೇ ಇಟ್ಟರೆ ಭಾಳ ಸಮಸ್ಯೆ ಅದಾವ.
ಸೊ ಈ ಥರ ಇನ್ನೊಂದಷ್ಟು ವಿಚಾರಗಳಿದೆ, ನೆಕ್ಸ್ಟ್ ಬೇರೆ ವಿಡಿಯೋಗಳಲ್ಲಿ ನಾವು ಅದನ್ನು ಮಾತಾಡೋಣ.
ಎಸ್ ಮಾಡು ಮಾತಾ ಓಕೆ ಸರ್, ಹೇಳಿ ಸರ್.
ಸೊ ವೀಕ್ಷಕರೇ, ತುಂಬ ಜೀವನದಲ್ಲಿ ನಾವು ಮಾಡೋ ಸಣ್ಣ ಪುಟ್ಟ ಮಿಸ್ಟೇಕುಗಳು ನಮ್ಮನ್ನು ಸಾಕಷ್ಟು ಹಿಂದೆ ಉಳಿಸ್ಬಿಡುತ್ತೆ. ಈ ಸಣ್ಣ ಪುಟ್ಟ ಚೇಂಜಸ್ಗಳಲ್ಲಿ ಇನ್ನಷ್ಟು ಮುಂದೆ ಹೋಗೋ ಒಂದು ದಾರಿಗಳಿದ್ದಾವೆ, ಅವುಗಳನ್ನ ನಾನು ಮುಂದಿನ ಎಪಿಸೋಡಲ್ಲಿ ಸೊ rajugouda patil ಜೊತೆ ಮಾತಾಡ್ತೀನಿ. ಸೊ ಎಪಿಸೋಡ್ ನೋಡ್ತಾ ಹೋಗಿ, ಮಿಸ್ ಮಾಡಬೇಡಿ. ನಮಸ್ಕಾರ.
ನಮಸ್ಕಾರ.